ತರ್ತಾ ಹೇಳತ್ತಿಲ್ಲ ನಿನಗ.
ಅದ್ರ ಯಾರಿಗೆ ಹಾಕೊಂಡು
ಒಯ್ದ ಇಲ್ಲಿ ತೊಗೊಂಡದ ಕುರಿಗಿಡ್ರಿ ಅದಿಟ್ಟು.
ಹಾಂ.
ಬೇರೆ ಅದು ತೊಗೊಂಡೇನ್ರಿ ಬೇರೆ.
ಬರ್ತಾವ ಹೊರಗ.
ನಡಿ ನಡಿ, ಅಲ್ಲಿ ಏನ್ರಿ ಒತ್ತಿ ಹೋತಾರ ತೋ. ಅಲ್ಲಿ ಹೆಂಗ್ ಬರ್ತೀರಿ ಆಯ್ತು ಕುರ್ಗೋಳ್ ನೀ ಹ್ಯಾಂಗ ಮತ್ತೆ ಹೇಳ್ತಿ.
ಅಲ್ಲಿ ಒಂದ್ ಜರ ಜಾಗತ ಜಗ್ ಬಲಿ ಟೈಟ್ ಕಡ್ದ ಫುಲ್ ಡಿಳ್ಳ ಆತದ.
5 ರೂಪಾಯಿ ಇಲ್ಲ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ನಮ್ಮ ಜಟ್ಟು ಭೀ ಸಾಲಿಗೆ ತಯಾರಾಗ್ಯಾನ. ಈಗ ಎಲ್ಲ ಕೆಲಸ ಆಗ್ಯದ್ರಿ. ಹೊಲಕ್ಕಂತೂ ನಡೆದೇವ್ರಿ ಜೋಳ ಕೊಯ್ಲಕ್ಕ. ಈಗ ಹೊಲಕ್ಕೆ ಬಂದೇವ್ರಿ. ಟೈಮ್ ಅಂತೂ 8 ಆಗ್ಯದ್ರಿ. ಆದ್ರೆ ಊಟ ಮಾಡಿದ್ರು ಅವರು, ನಾನು ಇನ್ನೂ ಊಟ ಮಾಡಿದ್ದಿಲ್ಲ. ಅದಕ್ಕೆ ಒಂದಿಷ್ಟು ಎತ್ತುಗಳು ಹಿಂಡ್ಕಸ ಮಾಡಿ ನೀರು ಕುಡಿಸಿ ಕಟ್ಟಿ ಬರ್ಬೇಕಂತ ಹೇಳಿ ಮೆಟ್ಗಿ ಕಡೆ ಹೋಗ್ಯಾರ ಅವರು.
ಬಿಸಿಲಾಗ್ಯದ ಬರ್ರಿ ನಿಮ್ಮ, ಏನು ಕೊಯ್ತೀರಿ ಬಿಸಿಲಾಗ?
ಬರ್ರಿ, ಈಗ ಊಟಕ್ಕೆ ಬಿಟ್ಟಿದ್ದೇವೆ, ಊಟ ಮಾಡ್ಬೇಕಂತ ಹೇಳಿ.
ಬಿಸಿಲಾಗ್ಯದ ಬರ್ರಿ ನಿಮ್ಮ ಬಿಸಿಲಾಗ ಜರ.
ಟೈಮ್ ಭೀ 2 ಆಗ್ಯದ.
ಆ ಬಾ, ಬಿಸಿಲಾಗ ಏನು ಮಾಡ್ತೀವಿ? ಸುಮ್ಮ ಒಂದು ತಾಸು ಉಣಾಗತ್ತೈತ. ಹಾಂ ಹಾಂ. ಹ್ಞೂ ಹ್ಞೂ ಬರ್ತದ ವಾಲತ್ತದ.
ಈಗ ಮನೆಗಂತೂ ಹೊಂಟೀವ್ರಿ. ಟೈಮ ಮತ್ತು ಈಗ 6:30 ಆಗ್ಯದ. ಒಂದು ಸ್ವಲ್ಪ ತಣ್ಣಗೆ ತಂಪತ್ತು ಬಿದ್ದಿತ್ತಲ್ರಿ, ಅದಕ್ಕಾಗಿ ಸಂಜೆ ಆದಾಗ ಒಂದು ಸ್ವಲ್ಪ ಕೊಯ್ದೆವು. ಅವರು ಎತ್ಗಳು ನೀರು ಕುಡ್ಸ್ಕೊಂಬರ್ಲಿಕ್ಕೆ ಹೋಗ್ಯಾರ. ಒಂದು ಸ್ವಲ್ಪ ಎತ್ಕೊಂಡು ನೀರು ಕುಡ್ಸ್ಕೊಂಬರ್ಲಿಕ್ಕೆ ಹೋಗ್ಯಾರ. ನಾನು ಎತ್ತುಗಳಿಗೆ ಮೇವು ಕೊಯ್ಬೇಕ್ರಿ ನಾ. ಇಲ್ಲಿದೆ ಒಂದಿಷ್ಟು ಮೇವು ಕೊಯ್ದು ಇಡ್ತೀನಿ ರೀ, ಬಂದು ಒಯ್ತಾರ. ಗೋಧಿ ಹೊಲ್ದಂದು ಕೊಯ್ಲತ್ತಾರ. ಯಾಕಂದ್ರೆ ಅದು ಗೋಧಿ ಒಂದು ಸ್ವಲ್ಪ ಈಗ ಇನ್ನೊಂದು 15 ದಿನದಾಗ ಕೊಯ್ಲಿಕ್ಕೆ ಬರ್ತಾರೆ. ಮೇವು ಭಾಳ ಅದ ಗೋಧಿ ಹೊಲ್ದಾಗ, ಅದಕ್ಕಾಗಿ ಗೋಧಿ ಹೊಲ್ದಂದೇ ಕೊಯ್ದು ಕೊಯ್ದು ಹಾಕ್ಲಕತ್ತಾರ. ಜಮಿ ಅಂತೂ ಪೂರಾ ಕತ್ತಲು ಬಿದ್ದು ಬಿಟ್ಟದ್ರಿ, ಇದಂದೇನು ಮೇವೇ ಕೊಯ್ಲಿಕ್ಕೆ ಬರಲ್ಲ. ಗೋಧಿ ಭೀ ಬೆಳಗ್ಗೆ ಆಲಕತ್ತದ್ರಿ ಈಗ. ಅದಕ್ಕೆ ಹಸಿ ಮೇವು ತಿತ್ತಾವ ಈಗ. ಮತ್ತು ಗೋಧಿ ಕೊಯ್ಲಿಕ್ಕೆ ಬರಲ್ಲಲ್ರಿ. ಮೇವು ಹಾಗೆ ಇಟ್ಟೇವಂದ್ರೆ ನಾಳೆ ಗೋಧಿ ಕೊಯ್ಯೋ ಟೈಮಿಗೆ ಜೀವ ತಿತ್ತದ ಅಂತ ಹೇಳಿ ಕೇಸಿಂದು ಎತ್ತುಗಳಿಗೆ ಇದೇ ಗೋಧಿ ಹೊಲ್ದಂದೇ ಹೊಡೆದು ಹಾಕ್ಲಿಕತ್ತಾರ ರೀ. ನೀರು ಬಿಟ್ಟಾರ, ಪೂರಾ ಹಸಿ ಕೆಸರಾಗಿ ಬಿಟ್ಟದ. ಕೆಸರಾಗಿ ಮೇವು ಕೊಯ್ಬೇಕೀಗ. ಇದು ಒಂದು ಸ್ವಲ್ಪ ಒಂದಿಷ್ಟು ಕಡೆ ಮೆಕ್ಕೆಜೋಳ ಅದ ರೀ. ಇದಿಷ್ಟು ಕೊಯ್ದು ಇದಿಟ್ಟು ಕೊಯ್ದು ಗೋಧಿ ಒಂದು ಇಟ್ಟು ಕೊಯ್ತೀನಿ ರೀ. ಯಾಕಂದ್ರೆ ಇದು ಸ್ವಲ್ಪ ಅದ, ಭಾಳ ಇಲ್ಲ. ಅದಕ್ಕೆ ಗೋಧಿನ ಒಂದು ಸ್ವಲ್ಪ ಕೊಯ್ದ್ನಂದ್ರೆ ರಗಡ ಆಗ್ತದ. ಕುರ್ಪಿ ಬಿ ಎಲ್ಲಿ ಇಟ್ಟಾರೇನ್ರಿ ನಿನ್ನೆಲ್ಲ ಮೇವು ಕೊಯ್ದು ಹಾಕಿ. ಸ್ವಲ್ಪ ಲೇಟ್ ಆಗ್ಯದ ರೀ, ತಂಪತ್ತು ಬಿದ್ದಿತ್ತು ಅಂತೇಳಿ ಸಂಜೆ ಕಡೆ ಒಂದು ಸ್ವಲ್ಪ ಒಂದಿಷ್ಟು ಮೇವು ಜೋಳ ಕೊಯ್ದಾರ ಇಲ್ಲಿ. ಯಾಕಂದ್ರೆ ಬಿಸಿಲು ಭಾಳ ಇರ್ತದಲ್ರಿ ಈಗ, ಅದಕ್ಕೆ ಹೊತ್ತು ಮಣಿಗೆ ತಂಪತ್ತು ಇರ್ತಂತೇಳಿ ಒಂದು ಜರ ಲೇಟ್ ಮಾಡತ್ತಾಕ ಕೊಯ್ದೆವು. ಅದಕ್ಕೆ ಒಂದಿಷ್ಟು ಮೇವು ಕೊಯ್ದು ಇಡ್ತೀನಿ ರೀ ನಾನು. ಅವರು ಎತ್ಕೊಂಡು ನೀರು ಕುಡ್ಸ್ಕೊಂಬರ್ಲಿಕ್ಕೆ ಹೋಗ್ಯಾರ. ಕೊಯ್ಯೋದು ಭೀ ಆಗ್ಯದ ಮೇವು ಕೊಯ್ಯೋದು. ಇನ್ನು ಈಗ ಬಂದು ಒಯ್ತಾರೆ ರೀ ಅವರು ಈಗ. ಜೋಳ 6:30 ತನಕ ಕೊಯ್ದೇವ್ರಿ, ದೌಡ್ ಬಿಡಲಿಲ್ಲ. ಇನ್ನು 6:30 ತನಕ ಜೋಳ ಕೊಯ್ದು ಅಲ್ಲಿ ಒಂದು ಸ್ವಲ್ಪ ಹೊಲ ದೂರ ಅದಲ್ರಿ, ಅಲ್ಲಿದು ಇಲ್ಲಿಗೆ ಮೆಟ್ಟಿಗೆ ಬರೋ ತನಕ ಮತ್ತೆ ಒಂದು ಜರ ಲೇಟೇ ಆಯ್ತು ರೀ. ಅವ್ರು ಎತ್ಕೊಂಡು ನೀರು ಕುಡ್ಸ್ಕೊಂಬರೋ ತನಕ.
ಇಲ್ಲಿ ನಮ್ಮ ನೆಗಣಿಯವ್ರು ಭೀ ಯಾರ ರೀ, ಅವರು ಗೋಧಿ ಕೊಯ್ಲಾಗತ್ತಾರ್ರಿ ಅಲ್ಲಿ. ಅದಕ್ಕೆ ಅವರು ನಾವಿಬ್ರು ಕೂಡ್ಕೇಸಿಂದ ಹೊಲತ್ತೀವಿ ರೋಡಿನ ತಕ. ಯಾಕಂದ್ರೆ ಅವರು ಇನ್ನೊಂದು ಸ್ವಲ್ಪ ಲೇಟ್ ಮಾಡತ್ತಾರೆ ರೀ, ನಾ ಎತ್ತುಗಳಿಗೆ ನೀರು ಮೇವ ಮಾಡಿ ಬರ್ಬೇಕಾದ್ರೆ ಲೇಟ್ ಆತದ. ಅಲ್ಲಿ ತಕ ರೋಡಿನ ತಕ ಹೋಗಂಬ ನಡ್ಕೋತೆಲ್ಲ ತಾಡ್ರಿ, ಅದಕ್ಕೆ ಹೋಗ್ತೀನಿ ನಾ. ಅಡಿಗೆ ಕಡಕ್ ರೊಟ್ಟಿ ಭಾಳ ಇದ್ದು, ರೊಟ್ಟಿ ಅಂತೂ ಮಾಡಿಲ್ಲ, ಚಪಾತಿ ಭೀ ಮಾಡಿಲ್ಲ, ರೊಟ್ಟಿ ಭಾಳ ಅವ ಅಂತ ಹೇಳಿ ಕಿಸಿಂದು ಸೋಯಾಬೀನ್ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕಾಗಿ ಒಂದು ಅಷ್ಟು ಸೋಯಾಬೀನ ನೆನೆ ಇಟ್ಟಿದ್ದ ಅಂಕಂತಕ ನೆನಿತಾವ ಅಂತೇಳಿ. ಉಳ್ಳಾಗಡ್ಡಿ ಅದು, ಹೋಳಿ, ಉಳ್ಳಾಗಡ್ಡಿ ಹೋಳಿ ಹುರ್ಕೊಂಡೀನಿ ರೀ. ಸೊ ಕೊಬ್ಬರಿ ಹುರ್ಕೊಂಡೀನಿ. ಪಲ್ಯ, ಸೋಯಾಬೀನ್ ಪಲ್ಯ ಭೀ ಸ್ವಲ್ಪ ಮಾಡ್ತಿದ್ದಲ್ಲ ರೀ, ಹಾಗಾಗಿ ಕೊಬ್ಬರಿ ಭೀ ಥೋಡೆನೇ ಹುರ್ಕೊಂಡಿದ್ದ, ಉಳ್ಳಾಗಡ್ಡಿನೇ ಒಂದು ಸ್ವಲ್ಪ ಬೊಕ್ಕ ಹುರ್ಕೊಂಡೀನಿ. ಒಂದು ನಾಲ್ಕು ಮಸಾಲೆ ಚೀಟಿ ತೊಗೊಂಡೀನಿ ರೀ. ಸ್ವಲ್ಪ ಕೊಬ್ಬರಿ ಕುಟ್ಕೋತೀನಿ ರೀ ಮೊದಲ, ಯಾಕಂದ್ರೆ ಒಂದಿಷ್ಟು ನೀರು ಭೀ ಗರಮಿಗೆ ಇಟ್ಟಿದ್ದ. ಈಗ ಕೊಬ್ಬರಿ ಭೀ ಒಂದಿಷ್ಟು ಸಣ್ಣ ಮಾಡ್ಕೊಂಡೀನಿ ರೀ. ಜಾಸ್ತಿ ಏನು ಸಣ್ಣ ಮಾಡಿಲ್ಲ, ಅದಕ್ಕೆ ಇನ್ನೂ ಎಣ್ಣೆ ಬಿಟ್ಟಿಲ್ಲ, ಅದು ಕಮ್ಮಿನೇ ಬಿಟ್ಟದ ಎಣ್ಣೆ. ಇವು ಸಹ ಉಳ್ಳಾಗಡ್ಡಿ ಹಾಕ್ಕೊಂಡು ಅದ್ರಾಗೆ ಕುಟ್ಕೋತೀನಿ ರೀ ಕೊಬ್ಬರಿಗೆ. ಈಗ ನೋಡ್ರಿ, ಪೂರಾ ಸೋಯಾಬೀನ್ ಅಂತೂ ಎಲ್ಲ ನೆಂದು ಬಿಟ್ಟಾವ, ಪೂರಾ ಮೆತ್ತಗಾಗಿಬಿಟ್ಟಾವ. ಅದಕ್ಕಾಗಿ ನೀರೆಲ್ಲ ತಕೊಂಡ್ಬಿಟ್ಟೀನಿ. ಇದಕ್ಕೆ ಒಂದು ಸ್ವಲ್ಪ ಈಗ ಖಾರ, ಉಪ್ಪು ಎಲ್ಲ ಮಸಾಲೆ ಹಚ್ಕೊಂಡ್ಬಿಡ್ತೀನಿ ರೀ.
ಯಾರು ಹೇಳ್ರ? ಹೋಗ್ಬರ್ಲಿ. ಮಾತಾಡ್ತಾನೆ, ಹೋಗ್ಬರ್ಲಿ. ಆಟ ಪಕ್ಕ ನಂದು ಆಟ ಗೊತ್ತಲ್ಲ ನಿಮ್ಗೆ.
ಕೊಬ್ಬರಿ ಬೀನು ಇದಕ್ಕೆ ಹಚ್ಕೊಂಡ್ಬಿಟ್ಟೀನಿ ರೀ. ಕೊಬ್ಬರಿ ಭೀ ಇದಕ್ಕೆ ಹಾಕೊಂಡೀನಿ ರೀ. ಖಾರ, ಉಪ್ಪು, ಕೊಬ್ಬರಿ ಎಲ್ಲ ಹಾಕೊಂಡ್ಬಿಟ್ಟೀನಿ. ಎರಡು ಚೀಟ್ ಮಸಾಲೆ ಭೀ ಹರಿದು ಹಾಕೊಂಡೀನಿ ಇದಕ್ಕೆ. ಪಲ್ಯ ಭೀ ಫಣ್ಯಾಗ ಹೊಡ್ದೀನಿ ರೀ. ಯಾಕಂದ್ರೆ ಒಂದಿಷ್ಟು ಸ್ಕಿಪ್ ಮಾಡಿ ಮಾಡಿದ್ರಿ ನಾನು ಇದು ವಿಡಿಯೋ. ಸ್ಕಿಪ್ ಮಾಡಿ ಮಾಡಿದ್ರಿ, ಯಾಕಂದ್ರೆ ಒಂದು ಹಿಂದಿನ ವಿಡಿಯೋದಾಗ ನಂದು ಸೋಯಾಬೀನ್ ಪಲ್ಯ ಮಾಡಿದ್ದೆಲ್ಲ ಅದ. ಅದಕ್ಕಾಗಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಸ್ವಲ್ಪ ಮಾಡಿದ್ದ ವಿಡಿಯೋದು ಇವತ್ತಿಂದು. ಸೋಯಾಬೀನ್ ಪಲ್ಯ ಭೀ ಪಣ್ಯ ಹೊಡ್ದೀನಿ ರೀ. ಒಂದು 5 ನಿಮಿಷ ಜರ ಖಾರ ಕುದಿಲಿ ಅಂತೇಳಿ ಮುಚ್ಚಿಬಿಟ್ಟೀನಿ. ಖಾರ ಪೂರ್ತಿ ಚಂದಾಗಿ ಕುದ್ಬಿಟ್ಟದ್ರಾಗ ನೀರು ಭೀ ಕಾಸಿ ಇಟ್ಕೊಂಡಿದ್ರನ, ಅದಕ್ಕೆ ಕಾಸಿಟ್ಟು ನೀರೇ ಹಾಕ್ಲತ್ತೀನಿ ಅದಕ್ಕೆ. ಒಂದು ಸ್ವಲ್ಪ ನೀರು ಹೆಂಗೂ ಕೈದೀವ ರೀ, ಜಾಸ್ತಿನ ಒಂದು ಸ್ವಲ್ಪ ಉರಿ ಹಚ್ಚದ್ರ ಕುದಿ ಹಿಡ್ದು ಬಿಡ್ತದ. ತಕ ಜರ ಕುದಿಸ್ಕೊಂಡ್ಬಿಡ್ತೀನಿ ರೀ, ಯಾಕಂದ್ರೆ ನೀರು ಹಾಕಿನಲ್ರಿ, ನೀರು ಭೀ ಕಾಯ್ದಿವೇ ಇದ್ದವು, ದೌಡ್ ಕುದೀತದ ಈಗ.